ಎಲ್ಲಾ ಏರಿಯಾದವರು ಬಂದ್ರಲ್ಲಪ್ಪ?
ಸರ್, ಕನಕನಪಾಳ್ಯ ಮತ್ತೆ ಬ್ಯಾಟನ್ಪುರದಿಂದ ಯಾರು ಬಂದಿಲ್ಲ ಸರ್.
ಸರಿ, ಒಂದು ಅಡ್ಡ ಗೆರೆ ಹೇಳಿರಿ. ಜೈ ಭುವನೇಶ್ವರಿ. ಕಬಡ್ಡಿ ಕಬಡ್ಡಿ ಕಬಡ್ಡಿ, ನನ್ನ ಮಕ್ಕಳ ಹಿಡಿಯಕ್ ಬಂದ್ರೆ ಕತ್ತು ಸಾಕ್ಬಿಡ್ತೀನಿ. ಕಬಡ್ಡಿ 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 ಕಬಡ್ಡಿ, ನಾನು ಯಾರು ಅನ್ಕೊಂಡ್ಬಿಟ್ಟಿದ್ಯಾ? ಗಿಡಿ ಗಿಡಿ ಕೃಷ್ಣ ಕಬಡ್ಡಿ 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 ಕಬಡ್ಡಿ, ಗುರ್ರಾಯ್ತ ನನ್ನ ಮಗನೇ. ಕಬಡ್ಡಿ ಕಬಡ್ಡಿ ಕಬಡ್ಡಿ, ಪಂಚನೆ ತಗ್ತೀರ ನನ್ನ ಮಗನೇ. ಕಬಡ್ಡಿ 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 ಕಬಡ್ಡಿ
ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ
ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ. ಯಾವನಪ್ಪ ಡಿಸ್ಟರ್ಬ್ ಮಾಡೋನು? ಕಬಡ್ಡಿ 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 ಕಬಡ್ಡಿ, ನನ್ನ ಮಗನೇ ನಿನ್ಗೋಸ್ಕರ ಕಾಯ್ತಾ ಇದ್ರೆ ಕಬಡ್ಡಿ ಕಬಡ್ಡಿ ಕಬಡ್ಡಿ. ಕಲಾಸಿ ಬಣ್ಣ ಚಾಕ್ನಲ್ಲಿ ಸರ ಹೊಡಿತಿದ್ಯಾ? ಬೆಳಗ್ಗೆ ಪೋಟ್ಕೋತಾ ಇದೆಯೋ? ಕಬಡ್ಡಿ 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 ಕಬಡ್ಡಿ. ನನ್ನ ಮಕ್ಕಳ ಕಬಡ್ಡಿ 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 ಕಬಡ್ಡಿ. ಈ ಗಿಡಿಗಿಡಿ ಕೃಷ್ಣ ಅಂದ್ರೆ ಎಲ್ಲ ಗಡಗಡ ನಡಕ್ತಾರೆ. ನನ್ನ ಮಕ್ಕಳ ನನ್ನೇ ಹಿಡ್ದಾಕಿದ್ರ. ಹಲೋ, ನನ್ನ ಮಗನೇ ಎಲ್ಲ ನಿನ್ನಿಂದ ಆಗಿದ್ದು. ಪಾರಿಂಗ್ ಮಾಡ್ತೀನಿ, ನಿನ್ ಬಿಡಕ್ಕಿಲ್ಲ ಕಣಲ್ಲ ಕಳ್ಳನ ಮಗನಲ್ಲ. ಕಬಡ್ಡಿ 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 ಕಬಡ್ಡಿ.
ಗಿಡಿಗಿಡಿ, ಅದೇನ್ ಹುಚ್ಚು ನಾಯಿ ತರ ಆಡ್ತಾ ಇದೀಯಾ? ಸಾಕ್ ನಿಲ್ಸಲೇ. ಮುನ್ಸಿಪಾಲ್ಟಿ ತೊಟ್ಟಿನ ಕ್ಲೀನ್ ಮಾಡೋರಿಂದ ಹಿಡಿದು ಪಾರ್ಲಿಮೆಂಟ್ ಲೊಕಾಲಿಟಿನ ಗಬ್ಬೆಬ್ಸೋ ಪೊಲಿಟಿಷಿಯನ್ಸ್ ವರ್ಗೂ ಒಂದು ಒಗ್ಗಟ್ಟಂತಿದೆ. ಆದ್ರೆ ಅದು ನಮಗಿಲ್ಲ.
ಅವನ್ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಅವನಿಗಾಗಲ್ಲ. ರೈಸ್ ಆದ್ರೆ ಮಚ್ಚು ಲಾಂಗುಗಳನ್ನ ಹಿಡ್ಕೊಂಡು ಒಬ್ರಿಗೊಬ್ರು ಕಡ್ದು ಹಾಕೊಂಡು ಸಾಯ್ತಾರೆ. ಹೀಗ್ ಆಗ್ಬಾರ್ದು. ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಕಷ್ಟಪಟ್ಟು ಈ ಸಂಘನ ಸ್ಥಾಪನೆ ಮಾಡಿದೀವಿ. ತಾವೆಲ್ಲರೂ ದಯವಿಟ್ಟು ಅಂಡು ಮುಚ್ಕೊಂಡು ಪ್ರೋತ್ಸಾಹ ಕೊಡಬೇಕು.
ಅನ್ಯಾಯ ಆದ್ರೆ ಯಾರು ಏನನ್ನಕ್ಕೂ ಸ್ಟ್ರೈಕ್ ಮಾಡ್ತಾರೆ. ಈಗ ನಮಗ್ ಅನ್ಯಾಯ ಆಗಿದೆ, ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀವಪ್ಪ.
ಸ್ಟ್ರೈಕ್ ಅಂದ್ರೆ ಅಷ್ಟು ಸುಲಭನಾ? ಉಪವಾಸ ಸತ್ಯಾಗ್ರಹ ಮಾಡ್ಬೇಕು. ಪರ್ಸನಾಲಿಟಿ ಡಲ್ ಆಗುತ್ತೆ, ಫಿಸಿಕ್ ವೀಕ್ ಆಗುತ್ತೆ, ಬಾಯಿ ಬಡ್ಕೊಂಡ್ರೆ ವಾಯ್ಸ್ ಡಿಸ್ಟರ್ಬ್ ಆಗುತ್ತೆ, ಟೋಟಲ್ ಆಗಿ ಗ್ಲಾಮರೇ ಹೊರಟಾಗುತ್ತೆ.
ಏಯ್, ಅಣ್ಣಂಗೊಂದ್ ಕನ್ನಡಿ ಕೊಡ್ರು, ಮುಖ ನೋಡ್ಕೊಳ್ಳಿ.
ತಗೊಳಮ್ಮ, ಚೆನ್ನಾಗಿ ನೋಡ್ಕೋ.
ಗ್ಲಾಮರ್ ಇದೆ ಅಂತ ತಾನೇ ಇಷ್ಟೊಂದು ನಿಗಿರ್ತಾ ಇರೋದು. ಏಯ್, ಅವನ್ ಮುಖಕ್ಕೆ ಕುರ್ಪಾಕ.
ಏನ್ರಲ್ಲ ನನಗೆ ಕುರ್ಪಾಕ್ಬಿಟ್ರ?
ಇದು ಇದು ಈ ಎಮೋಷನ್, ಈ ಫೋರ್ಸ್, ಈ ಕೋಪ ಇರ್ಬೇಕು ಈ ಫೀಲ್ಡ್ ಅಲ್ಲಿ. ಸ್ಟ್ರೈಕ್ ವಿಷಯ ಮಾತಾಡೋ ಅಂದ್ರೆ ನನ್ನ ಮಗನ್ ತಂದು ಗ್ಲಾಮರ್ ಅಂತೆ.
ಸರಿ, ಅದೇನು ಸ್ಟ್ರೈಕ್ ಅಂತ ಸ್ವಲ್ಪ ಬಿಡಿಸಿ ಹೇಳ್ರಿ.
ಸ್ವಲ್ಪ ಬಿಡಿಸಿ ಹೇಳ್ಬೇಕಂತೆ ಬಿಚ್ರ.
ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನಿನ್ ಕಾಲು ಬಿದ್ದೋಗ, ನಿನ್ ಕೈ ಸೇದೋಗ, ನಿನ್ ನಾಲ್ಗೆ ನಿಂತೋಗ, ನಿನ್ ಬಾಯಿ ಗುಳ ಬಿಳ, ನಿನ್ ಮನೆ ಕಾಯೋಗ, ನಿನ್ ಎಕ್ಕುಟ್ಟೋಗ, ನಿನ್ ಕರಿನಾ ಕಡಿಯ, ನಿನ್ ಮುಖಕ್ಕಷ್ಟು ಬೆಂಕಿ ಹಾಕ 6 ತಿಂಗಳು ಕೊಡ್ತಾನೆ ಆಡ್ತಿದ್ದೀನಲ್ಲ ಚಪ್ಪರ್ ನನ್ನ ಮಗನೇ. ಸ್ಟ್ರೈಕ್ ಅಂದ್ರೆ ಏನು ಅಂತ ನಮ್ಮ ಬಾಸನ್ ಕೇಳ್ದಲ್ಲ? ನಾನ್ ಹೇಳ್ತೀನಿ ಕೇಳು. ಇವ್ರನ್ನ ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಹಾಕಿ ಏರೋಪ್ಲೇನ್ ಎತ್ಬಿಟ್ಟು ಬಾಂಬೆ ಕಟ್ಟಾಕಿ PC ಇಂದ ಹಿಡಿದು ಇನ್ಸ್ಪೆಕ್ಟರ್ ವರ್ಗೂ ಬೂಟ್ ಕಾಲಲ್ಲಿ ಜಾಡ್ಸೋತ್ ಹಾಕ್ಬಿಟ್ರು. ಅಲ್ಲಿಂದ ಜೈಲು ಕಳ್ಸಿದ್ರು. ದಿನ ಬೆಳಗಾದ್ರೆ ಲೆಟ್ರಿನ್ ಬಾತ್ರೂಮ್ ಇವರಿಂದ ಕ್ಲೀನ್ ಮಾಡಿಸ್ತಾ ಇದ್ರು.
ಒಳ್ಳೆ ಹುಚ್ಚು ನನ್ ಮಗನ್ ಸವಾಸ ಆಯ್ತು.
ಕೈಗೊಂದು ಅಲ್ಯೂಮಿನಿಯಂ ತಟ್ಟೆ ಕೊಟ್ಟು ಮುದ್ದೆ ಹಾಕಿದ್ರು. ನಮ್ ಗುರು ಸಬ್ಸಾರ್ ಬರುತ್ತೆ ಅಂತ ಕಾಯ್ತಾ ಇದ್ರೆ ಹುಚ್ಚನಾಯ ಕರ್ಸ್ಬಿಟ್ಟು ಹುಚ್ಚ ವಹಿಸ್ಬಿಟ್ಟು ಥೂ ತಿನ್ನೋ ನನ್ನ ಮಗನೇ ಅಂತ ಕ್ಯಾಕರ್ಸ್ ಹೋಗಿದ್ರು. ಆ ಎಂಜಲ್ ಕೂಡ ಮುದ್ದೆ ಮೇಲೆ ಬಿತ್ತು. ವಿಧಿ ಇಲ್ದಲೆ ಅದನ್ನೇ ತಿಂದ್ರು. ಅವತ್ತಿಂದ ಇವತ್ತವರೆಗೂ ಹುಚ್ಚಾಯ್ತಾನೆ ಇರ್ತಾರೆ. ಬಗ್ಲೋದೊಂದ್ಬಿಟ್ಟು ಅಣ್ಣನ ಅರೆಸ್ಟ್ ಮಾಡಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅರೆಸ್ಟ್ ಮಾಡಿದ್ರೆ ದಿನನೇ ಸೆಲೆಕ್ಟ್ ಹೊಡೆದು ರಿಲೀಸ್ ಮಾಡಿದ್ರು ಗೊತ್ತಾ? ಅದಕ್ಕೆ ಪೊಲೀಸ್ ವಿರುದ್ಧ ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ ಸ್ಟ್ರೈಕ್ ಏನು ಅಂತ ಕೇಳ ಮುಟ್ಟಾಳ ನನ್ನ ಮಗನೇ. ಎಂಟೈರ್ ಕರ್ನಾಟಕದಲ್ಲಿ 150 ಜನಕ್ಕೆ ರೇಪ್ ಮಾಡ್ಬೇಕು, 75 ಜನ ಮರ್ಡರ್ ಮಾಡ್ಬೇಕು, 50 ಪರ್ಸೆಂಟ್ ಸುಟ್ಟಾಕ್ಬೇಕು, 25 ಸ್ಕೂಟರ್ಗೆ ಬೆಂಕಿ ಇಟ್ಟು ವಿಧಾನಸೌಧದ ಮುಂದೆ ನಿಂತಿರೋ ಮಿನಿಸ್ಟರ್ಗಳ ಕಾರ್ನ ಪುಡಿಪುಡಿ ಮಾಡಾಕ್ಬೇಕು.
ಸಮಾಧಾನ ಮಾಡ್ಕೋ, ನೀನ್ ಹಿಂಗೆ ಬಿಟ್ರೆ ಇಂಡಿಯಾನೇ ಹಾಳ್ ಮಾಡ್ಬಿಡ್ತೀಯ. ಕೂಲ್ ಡೌನ್, ಬಾ ಬಾ, ಸಮಾಧಾನ ಮಾಡ್ಕೋ. ಅರೆ ಅರೆ, ಯಾಕೆ ಎದ್ದಿಂತ್ ಬಿಟ್ರೆ? ಏನ್ ಮೀಟರ್ ಆಫ್ ಆಯ್ತಾ? ನಮ್ ಕಾಟ ತಡಿಲಾರ್ದೆ ಪೊಲೀಸ್ನವ್ರು ಅಣ್ಣನ ಅರೆಸ್ಟ್ ಮಾಡ್ಬೇಕು.
ಗಿಡಿ ಗಿಡಿ ಕೃಷ್ಣ, ಚಪ್ಪಡಿ, ಬಿಕ್ಲ, ಈ ಮೂರು ಎಂತ ಥರ್ಡ್ ಗ್ರೇಡ್ ಪರ್ಸನ್ಸ್ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್, ಹೈ ಇನ್ಫ್ಲೂಯೆನ್ಸ್ ನಿಂದ ಅವ್ರು ಯಾರನ್ನೂ ನಾವು ಕಸ್ಟಡಿಗೆ ತಗೊಳಕ್ ಆಗ್ತಾ ಇಲ್ಲ. ನಿಮ್ಮನ್ನ ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿ ರಿಲೀಸ್ ಮಾಡಿರೋದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ನಿಮ್ಗೆ ಸಹಾಯ ಮಾಡಿದೆ ಅನ್ನೋ ಉದ್ದೇಶದಿಂದ ನಮಗ್ ಅಗೇನ್ಸ್ಟ್ ಆಗಿ ಈ ಸ್ಟ್ರೈಕ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಅದಕ್ಕೆ ನೀವು ಹೇಗಾದ್ರೂ ಮಾಡಿ ಇದನ್ನ ಕಂಟ್ರೋಲ್ ಮಾಡ್ಲೇಬೇಕು.
ಅಮಾಯಕರಿಂದ ಹಿಡಿದು ನಮ್ಮಂತವರಿಗೆ ರಕ್ಷಣೆ ಕೊಡಬೇಕಾದ ನಿಮ್ಮಂತ ಆರಕ್ಷಕರೇ ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇರೋದು ನೋಡಿದ್ರೆ ನನಗೆ ತುಂಬಾ ಫೀಲ್ ಆಗ್ತಾ ಇದೆ. ಲೋಕಿ
ಅಣ್ಣ,
ಇವಾಗ ಅವರೆಲ್ಲಿದ್ದಾರೆ? ನೀವೇನು ದೇಶಕ್ಕೆ ಅನ್ನದಾನ ಮಾಡೋ ರೈತರ, ಇಲ್ಲ ಯುದ್ಧ ಭೂಮಿಯಲ್ಲಿ ಎದೆ ನೀಟಿ ದೇಶಕ್ಕೆ ಪ್ರಾಣತ್ಯಾಗ ಮಾಡೋ ಯೋಧರ, ಅಥವಾ ಜನರ ಕಷ್ಟ ಸುಖಕ್ಕೋಸ್ಕರ ಹೋರಾಡೋ ಸಮಾಜ ಸೇವಕರ? After all street rowdies. ನಿಮಗೆ ಅಖಿಲ ಕರ್ನಾಟಕ ರೌಡಿಗಳ ಸಂಘ, ಕಮಿಷನರ್ಗೆ ನೋಟಿಸ್ಸು, ಸ್ಟ್ರೈಕು, ಸಾಂಗು, ಇಷ್ಟೆಲ್ಲ ನೀವು ಕಷ್ಟಪಡ್ತಾ ಇರೋದು ನನ್ನೆತ್ತೋಕೆ. ಏಯ್, ನಿಮ್ ಮೂರು ಜನಕ್ಕೆ ಮೀಟರ್ ಇದ್ರೆ ನನ್ನನ್ನ ಸ್ಟ್ರೈಟ್ ಆಗಿ ಡೀಲ್ ಮಾಡ್ರು. ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಓಹೋ, ನನ್ ಮನೇಲಿ ನನ್ನವರ ಮುಂದೆ ನನ್ನನ್ನ ಹೆಂಗ್ ಹೊಡೆದಾಕೋದು ಅಂತ ಭಯ ಪಡ್ತಾ ಇದ್ದೀರಾ? ಒಂದ್ ಕೆಲಸ ಮಾಡಿ, ನೀವೇ ಸ್ಪಾಟ್ ಫಿಕ್ಸ್ ಮಾಡಿ ಟೈಮ್ ಹೇಳಿ. ನೀವು ಹೇಳಿದ ಜಾಗಕ್ಕೆ ನಾನು ಒಬ್ಬನೇ ಬರ್ತೀನಿ. ತಾಕತ್ತಿದ್ರೆ ನನ್ನ ಎದ್ಬಿಡಿ. ಕೊಟ್ಟು ಮಾತನ್ನ ಈ ಅಣ್ಣ ಯಾವತ್ತೂ ತಪ್ಪೋನಲ್ಲ. ಜಾಸ್ತಿ ಯೋಚನೆ ಮಾಡೋಕೆ ಟೈಮ್ ಇಲ್ಲ. ಇದು ರೌಡಿಸಂ ಫೀಲ್ಡ್. ಇಲ್ಲಿ ಸಾಯೋಕು ರೆಡಿಯಾಗಿರ್ಬೇಕು, ಸಾಯಿಸೋಕು ಸಿದ್ಧವಾಗಿರ್ಬೇಕು. ಬೇಗ ಡಿಸೈಡ್ ಮಾಡಿ.
ನಮ್ ತಾಯಣ್ಣಗೂ ನಂದೇನ್ ತಪ್ಪಿಲ್ಲಣ್ಣ, ಇವರಿಬ್ರೇ ನಿನ್ ಎತ್ತಿನಿಂದ ಸ್ಕೆಚ್ ಹಾಕಿದ್ದು.
ಇಲ್ಲಿ ಜೋರಾಗಿ ಕೂಗಾಡಿದ್ರೆ ನಿಮ್ ಗಂಟ್ಲು ಕುಯ್ದಾಗ್ಬಿಡ್ತೀನಿ. ಯಾರೆಲ್ಲೇ ಕೂತ್ಕೊಂಡು ಯಾವುದೇ ದಿಕ್ಕಿನಲ್ಲಿ ಏನೇ ಸ್ಕೆಚ್ ಹಾಕಿದ್ರು ನಾನು ನಂದೇ ಆದ ಐದನೇ ದಿಕ್ಕಲ್ಲಿ ಕೂತ್ಕೊಂಡು ಅವರ ಜಾತಕನೇ ಬರೀತೀನಿ.
This is the first and last warning. ಮತ್ತೆ ನನ್ನ ವಿಷಯದಲ್ಲಿ ತಲೆ ಹಾಕಿದ್ರೆ ನಿಮ್ಗಳ ತಲೆ ಎದ್ಬಿಡ್ತೀನಿ. Get out!
ನಿಮ್ ಭವಿಷ್ಯ ಇದ್ದಿದ್ದಂಗೆ ಹೇಳ್ತೀವಿ. ಗಿಣಿಶಾಸ್ತ್ರ ಕೇಳ್ತೀರೇನ್ರಿ?
ಏ, ಯಾವ್ದಕ್ಕೂ ನನ್ನ ಮಗನ ಹತ್ರ ನನ್ನ ಜಾತಕ ಕೇಳ್ಬಿಡ್ತೀನಿ, ಏನಂತೀಯ?
ಗಿಣಿಶಾಸ್ತ್ರ
ಓಯ್, ನನ್ ಜಾತಕ ಹೇಳ್ತೇನೆ.
ಇದ್ದಿದ್ದಂಗೆ ಹೇಳ್ತೀನಿ. ನಿನ್ನ ಹೆಸರೇನು?
ಓಯ್, ನನ್ನ ಹತ್ರ ಜೋರಾಗಿ ಮಾತಾಡಿದ್ರೆ ಡಬ್ದಲ್ಲಿ ಹೊಡ್ಬಿಡ್ತೀನಿ ನೋಡು.
ಆಯ್ತು ಸ್ವಾಮಿ, ನಿಮ್ಮ ಹೆಸರೇನು ಅಂತ ಕೇಳಿದೆ.
ಗಿಡಿ ಗಿಡಿ ಕೃಷ್ಣ ಅಂತ. ಇವತ್ತು ನನ್ನ ಟೈಮ್ ಸರಿಯಾಗಿದೆ ನೋಡೇಳು.
ಬಾರಪ್ಪ ರಾಮಣ್ಣ, ಶಾಸ್ತ್ರ ಅಂತ ಹೇಳೋಣ. ಹೆಂಗಿದೆ ಜಾತಕ, ಏನುಂಟ ಕರೆಕ್ಟ್ ಆಗಿ ನೋಡು, ಅನುಮಾನ ಮಾಡಬೇಡ.
ಇದೇನ್ ಮೊದಲು ಸೆಂಟ್ರಲ್ ಜೈಲಲ್ಲಿತ್ತ? ನಮ್ಮನ್ ಬಿಟ್ರೆ ಎಸ್ಕೇಪ್ ಆಗ ಕಾಯ್ತೀವಿ, ಇದು ಅವಾಗ ಸೆಲ್ಲೆಲ್ಲ ಒಕ್ಕರ್ಸ್ಕತ್ತದೆ. ಯೋ, ನಿನ್ ಗಿಣಿ ಏನೇ ಬದ್ನೆಕಾಯಿ ನೋಡೋದು, ನಮ್ಮ ಹುಡುಗ ನೋಡ್ತಾನೆ ನೋಡು. ಓಯ್ ನೋಡ, ನನ್ನ ಮಗನೇ ಇದೆ, ನಾವು ಚೆನ್ನಾಗಿರ್ಬಾರ್ದು. ಆಯ್ತಾ ನಿಂಗೆ?
Om Namah Shivaya. ಸ್ವಾಮಿ, ನೀವು ಮೊದಲು ತೊಟ್ಟಿಯಲ್ಲಿ ಮೋರಿಯಲ್ಲಿ ಕಾಲಿಡ ಭಾಷಿ ಶಾಂತ ಮಾಡ್ತಾ ಇದ್ರಿ. ಏನು ಟೈಮ್ ಚೆನ್ನಾಗಿ ತಿಂಗ್ ಬೆಳೆದ್ಬಿಟ್ರಿ. ಇನ್ ಮುಂದೆ ನಿಮಗೆ ಗ್ರಹಚಾರ ಸರಿ ಇಲ್ಲ. ಸೇಫ್ಟಿಗೆ ಯಾವ್ದಾದ್ರು ಇಲ್ಲಿ ತಲೆ ಕೊಟ್ಟು ಸತ್ತೋಗ್ಬಿಡಿ ಸ್ವಾಮಿ, ಸತ್ತೋಗ್ಬಿಡಿ.
ಏನ್ ಗುರು ಹಿಂಗ ಹೇಳ್ತಾವನ ಇವನು?
ಮುಚ್ಚೋ ಪೆಟ್ಟಿ, ಮುಚ್ಚ ಬೇಗ ಪೆಟ್ಟಿ ಎತ್ತ.
ಯಾಕಣ್ಣ ಇನ್ನು ಬೋಣಿನಾಗಿಲ್ಲ?
ನಿನ್ನ ಇನ್ ಬೋಳಿ ಆಗಿಲ್ವಾ? ಬೋಳಿ ಮಗನೇ, ನಾನ್ ಸಾಯ್ಬೇಕೇನಲ್ಲ?
ಇದೇ ಸ್ವಾಮಿ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದಗುದ್ರು ನಂಗಾಯ್ತಲ್ಲ.
ಶಿಳ್ಳೆ ಕ್ಯಾತ್ ನನ್ನ ಮಗನೇ, ಕಿತ್ತಾಕ್ಬಿಡ್ತೀನಿ ನಿನ್ನ.
ನಿಮ್ ಭವಿಷ್ಯ ಚೆನ್ನಾಗಿಲ್ಲ ಸ್ವಾಮಿ, ನಿಜವಾಗ್ಲೂ ಹೇಳ್ತೀನಿ, ನೇಣಾಕೊಂಬಿಡಿ, ಒಳ್ಳೇದಾಗುತ್ತೆ.
ಮತ್ತೆ ನೇಣಾಕು ಅಂತ ಹೇಳ್ತೀಯ? ಸುಪ್ರೀಂ ಕೋರ್ಟ್ ಜಡ್ಜ್ ನಂಗೆ ಹಿಂಗ್ ಹೇಳಿಲ್ಲ. ಪೆಟ್ಟಿಗೆ ನನ್ನ ಮಗನೇ, ಹಿಡ್ಕೊಳ್ಳೋಣ.
ನನ್ ಗಿಣಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಸ್ವಾಮಿ, ನೀವು ಬದುಕಿರದ ವೇಸ್ಟು. ಒಳ್ಳೆ ಮುಹೂರ್ತ ನೋಡಿ ನೇಣಾಕೊಂಡು ಸತ್ತೋಗ್ಬಿಡಿ ಸ್ವಾಮಿ, ಒಳ್ಳೇದಾಗುತ್ತೆ ನಿಮಗೆ, ನಿಜ ಹೇಳ್ತೀನಿ ಸ್ವಾಮಿ.
ನನ್ನ ಮಗನೇ, ಆ ಗಿಣಿ ಜೊತೆ ನಿನ್ ಗಿಣಿನ ಕಿತ್ತಾಕ್ಬಿಡ್ತೀನಿ, ಹಿಡ್ಕೊಳ್ಳೋಣ. ಅಕ್ಕ ಅಕ್ಕ ನನ್ನ ಮಗನಿಗೆ. ಏನ್ರ ಇವ್ರಿಬ್ರು ಹಿಂಗ್ ಗುರಾಯಿಸ್ತವ್ರೆ?
ನೀನ್ ಯಾಕೋ ಬಂದೆ ಇಲ್ಲಿಗೆ?
ಅಲ್ಲ ಅಣ್ಣ, ನೀವು ನಿಮ್ ಮಗನ್ ಕಳ್ಕೊಂಡ್ರಿ, ನಾನ್ ನನ್ನ ತಮ್ಮನ್ ಕಳ್ಕೊಂಡೆ.
ಅದಕ್ಕೇನೀಗ?
ಅಲ್ಲ, ಯಾಕೆ ನನ್ ಕಂಡ್ರೆ ಇಷ್ಟೊಂದು ಹೊಟ್ಟೆವರಿ ನಿಮ್ಗೆ? ಒಂದ್ ನಿಮಿಷ ಬಂದ್ರು ಅಣ್ಣ, ಒಂದ್ ನಿಮಿಷ. ಆಕ್ರ ಆಕ್ರ ಆಕ್ರ.
ಏ, ಏನು ಇಷ್ಟೊಂದು ಭಾರ ಇದೆ? ಬಾಂಬ್ಗೆ ಬಿಟ್ಬಿಟ್ಟಿದ್ದೀರೇನು?
ದೀರ್ಘಾಯುಷ ಪ್ರಾಪ್ತಿ ವಸ್ತು.
ಎತ್ತ
ಏನೋ ಇದು ಹೊಸ ಡವು?
ನಮ್ ತಾಯಣಗಳು ಡವಲ್ ಅಣ್ಣ. ಇಷ್ಟ ದಿನ ದುಶ್ಮನ್ಗಳ ತರ ಇದ್ವಿ, ಇನ್ಮೇಲೆ ದೋಸ್ತಿಗಳ ತರ ಇರೋಣ. ಹುಟ್ಟೋಣ ಕೈನ.
ಫುಲ್ ಆಫ್ ನನ್ನ ಮಗನೇ, ಥೂ ಹಲ್ಕ ನನ್ನ ಮಗನೇ. ಈ ಗಿಡಿ ಗಿಡಿ ಕೃಷ್ಣಕ್ಕೆ ಕೆಳಗಡೆ ಗಂಟೆ ಇಲ್ಲ, ಆ ಅಣ್ಣನ ಎತ್ತಕ್ಕೆ ಇವನಿಗೆ ಮೀಟಿಲ್ಲ. ಇವನೊಬ್ಬ ದೊಡ್ಡ ಗಾಂಡು ನನ್ನ ಮಗ, ಇವನ್ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದೀವಲ್ಲ ಚುತ್ತಿಗಳು. ನೀವು ಮೂರ್ ಜನ ಒಂದಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನ್ ತರ ಆ ಸರ್ವೇಶ್ವರನ್ ಎತ್ತ ಅಂದ್ರೆ ಇವನ್ನ ಅವನ್ ಎತ್ಬೇಕಂತ, ಅವನ್ನ ಇವನ್ ಎತ್ಬೇಕಂತೆ, ಇವನ್ನ ನಾವ್ ಎತ್ಬೇಕಂತೆ. ಥೂ, ನೀನು ಮೀಸೆ ಬೇರೆ ಕಡು, ನೀನು ದಾಡಿ ಬೇರೆ ಕಡು. ಅಲ್ಕ ನನ್ನ ಮಕ್ಕಳ, ಹೇಡಿ ನನ್ನ ಮಕ್ಕಳ, ಅತಿಥಿ ಕೊಟ್ಟು ನನ್ನ ಮಕ್ಕಳ, ಲೋಪ ನನ್ನ ಮಕ್ಕಳ, ಲಪಾಕೆ ನನ್ನ ಮಕ್ಕಳು.
ನಿಲ್ಸು. ಗಿಡಿಗಿಡಿ ಹೇಳಲ್ಲ ನನ್ನ ಮಗನಿಗೆ. ಏನೋ ಸೀನಿಯರ್ ರೌಡಿ ಅಂತ ಮರ್ಯಾದೆ ಕೊಟ್ರೆ ನಾಯಿ ತರ ಬಡ್ಕೋತಾನೆ. ಅವನ ಅಜ್ಜಿ ಎತ್ಬಿಡ್ತೀನಿ, ಅವ್ನ ನಾಲ್ಗೆ ಕುಯ್ಬಿಡ್ತೀನಿ ಬೋಳೆ ಮಗನೇ.
ಏ ಚಪ್ರಿ, ನಮ್ ತಾಯಣ್ಣ ಹಳೇದನ್ನೆಲ್ಲ ಮರ್ತ್ಬಿಡಯ್ಯ. ಯಾಕೆ ಇಷ್ಟೊಂದು ಎಮೋಷನಲ್ ಆಗ್ತೀಯಾ ಗುರು? ನಮ್ ಮೂವರು ಸೇರಿದ್ರೆ ಅಣ್ಣನ ಚಿಂದಿ ಚಿಂದಿ ಮಾಡ್ಬೋದು ಅಲ್ಲೋ ಗುರು?
ಕರೆಕ್ಟ್. ಆ ಅಣ್ಣ ರೌಡಿಸಮ್ ನಲ್ಲಿ ನಮ್ಮನ್ನೆಲ್ಲ ಸ್ಕೂಲ್ಗೆ ಹೋಗೋ ಸ್ಟೂಡೆಂಟ್ಸ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ. ಅದು ಅಲ್ಲದೆ ಕ್ರಿಮಿನಲ್ ಕಾಲೇಜ್ಗೆ ಪ್ರಿನ್ಸಿಪಲ್ ಆಗೋ ಕೊಟ್ಟವನೆ. ಅವನು ನಿಂಗೆ ಸುಮ್ನೆ ಬಿಟ್ರೆ ವೇಸ್ಟ್.
ಹಾಗಾದ್ರೆ ಪ್ರಮೋಷನ್ ಕೊಟ್ಬಿಡ್ಲ ಮಾಮ?
ಹಾಕೋ ಮಚ್ಚಿ ಸ್ಕೆಚ್.